ಒಂದು ಒಂದೆರಡು ಸೂಚನೆಗಳು ನಿಮಗೆ ಇದನ್ನು ವೇದಿಕೆಯಲ್ಲಿ ಹೇಳಬೇಕು ಹೇಳಬಾರ್ದಂತ ಬಹಳ ಅನ್ಕೊಂಡಿದ್ದೆ ಆದರೆ ಹೇಳದೆ ಇದ್ದರೆ ನಡೀದಿಲ್ಲ ಅನ್ನೋದಕ್ಕೆ ಹೇಳಕತೆ ಕೆಲವು ದಿನಗಳ ಹಿಂದೆ ಗೌಶಿದ್ದೇಶ್ವರನ ಹೆಸರನ್ನು ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೊಡೋದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ಗೌಶಿದ್ದಪ್ಪ ಜನ ಮಠವನ್ನು ನಮ್ಮ ಆವರಣ ಬಿಟ್ಟು ಒಟ್ಟ ಬಯಲಿ ಕರ್ಕೊಂಡು ಹೋಗ್ಬೇಡ್ರೆ ನಮಗೆ ಇದನ್ನು ಮೆಲ್ಲಲ್ಲಿ ನಾನು ಎಷ್ಟಕ್ಕೆ ಸೀಮಿತ ಇದೇನೆ ಇವತ್ತು ರೈಲ್ವೆ ಅಂತೀರಿ ನಾಳೆ ಏರ್ಪೋರ್ಟ್ ಗೆ ಅಂತೀರಿ ಏನ್ ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಜೊತೆಗೆ ಏಸ್ ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತಾರ ನಿಮಗೊಂದ ಹೇಳ್ತೇನೆ ನಾನು ಗೌಶಿದ್ದ ಪಜ್ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಹೆಸರು ಹೆಸರಿ ಎಂದು ಇದು ಇದು ಕೊನೆ ಇನ್ಮೇಲೆ ನಾ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದೂ ನಿಮ್ಮ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡುದು ನಮ್ಮನ್ನು ಪೋಸ್ಟ್ ಮಾರ್ಟಮ್ ಅಷ್ಟ ಸೊ ಅದನ್ನು ಮಾಡಬೇಡ್ರಿ ಎರಡನೇದ್ದು ಮೇಲೆ ನಿಮ್ಗೆ ಬಹಳ ಅಭಿಮಾನ ಇರಬಹುದು ಪ್ರೀತಿ ಇರಬಹುದು ಗವಿಮಠವನ್ನು ಇನ್ನೊಂದು ಮಠದ ಜೊತೆ ಹೋಲಿಸುವುದು ಗವಿಮಠದ ಸ್ವಾಮಿಗಳನ್ನು ಇನ್ನೊಂದು ಮಠದ ಸ್ವಾಮಿಗಳ ಜೊತೆ ಹೋಲಿಸುವುದು ಕಂಪ್ಯಾರಿಸನ್ ಮಾಡೋದು ಅದಕ್ಕೊಂದು ಪೋಸ್ಟ್ ಹಾಕೋದು ದಯವಿಟ್ಟು ಇದನ್ನೆಲ್ಲ ಮಾಡಬೇಡಿ ನಾನು ತಿಳ್ಕೊಂಡಿದ್ದಿಷ್ಟೇ ಇಡೀ ನಾಡಿನ ಎಲ್ಲ ಪೂಜ್ಯರ ಪಾದದ ಧೂಳಾಗಿ ನಾವು ಬದುಕಬೇಕಷ್ಟೆ ಯಾರ ಜೊತೆಗೂ ಹೋದಬೇಡ ಎರಡು ಮೂರನೇದ್ದು ನೀವು ಸುಮ್ಮನೆ ಕುಂದ್ರೆ ಮಂದೆಲ್ಲ ಅಜ್ಜವ್ರಿಗೆ ಆ ಪ್ರಶಸ್ತಿಗೆ ಹೆಸರು ಕೊಡ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡಕ್ಕೆ ಶುರು ಮಾಡ್ತೀರಿ ನಾನು ಬರುವ ಪ್ರಶಸ್ತಿಗಳನ್ನ ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನು ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನುವಂಥ ವಿನಯವಂತ ನಾನು ವಿನಮ್ರತೆ ನನ್ನಲ್ಲಿದೆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರಂತ ನಿಮ್ಮಗೆ ಜಾಗ ಕೊಟ್ಟಿರಲ್ಲ ಅದು ಬಾರ್ದು ದಯವಿಟ್ಟು ಇನ್ನು ಮುಂದೆ ಈ ಮೂರು ಯಾರು ಮಾಡಬೇಡ್ರಿ ಅಜ್ಜವರು ನನಗೆ ಹೇಳಿಬಿಟ್ಟಿದ್ದಾರೆ ಇದನ್ನು ನಾನು ನಾನು ಮಾಡುವುದು ಇಷ್ಟೇ ಕೆಲಸ ಏನು ಅಂದ್ರೆ ಒಂದು ಪೂಜಾ ಓದು ಮತ್ತು ಸೇವೆ ನನಗೆ ಆ ಜಾತಿ ಈ ಧರ್ಮ ಆ ಧರ್ಮಗಳ ಗಲಾಟೆಗೂ ಕರ್ಕೊಂಡು ಹೋಗಬೇಡ್ರಿ ನನ್ನ ಧರ್ಮ ಮತ್ತು ನನ್ನ ಧರ್ಮದ ಪರಿಭಾಷೆ ಏನು ಅಂದ್ರೆ ಲವ್ ಆಲ್ ಸರ್ವಾಲ್ ಇದು ನನ್ನ ಧರ್ಮದ ಪರಿಭಾಷೆ ಅಷ್ಟೆ ಎಲ್ಲರನ್ನು ಪ್ರೀತಿಸು ಎಲ್ಲರನ್ನ ಸೇವಾ ಮಾಡು ಇದನ್ನು ಬಿಟ್ಟು ಇದಕ್ಕೆ ಮಿಕ್ಕಿದ ಧರ್ಮದ ಪರಿಭಾಷೆಗಳನ್ನು ತಿಳಿದುಕೊಳ್ಳುವಷ್ಟು ಪಂಡಿತನು ನಾನು ಅಲ್ಲ ನನಗೆ ಗೊತ್ತಿರುವುದಿಷ್ಟೇ ನಾನು ಇದನ್ನ ಮಾಡುತ್ತೇನೆ ಇದನ್ನು ಬಿಟ್ಟು ದಯವಿಟ್ಟು ನನಗೆ ಯಾವ ಹೊರಗೂ ಕರ್ಕೊಂಡು ಹೋಗ್ಬೇಡ್ರಿ ನನಗೆ ಅಜ್ಜರ್ ಹೇಳ್ಯಾರ ನಾನು ಎಲ್ಲಿ ನನ್ನ ಶಿಕ್ಷಣ ಸಂಸ್ಥೆಗಳಲ್ಲಿ ಮಠದಲ್ಲಿರಲಿ ಪತ್ರಿಕೆಯಲ್ಲಿರಲಿ ನನ್ನ ಫೋಟೋ ಎಲ್ಲಿ ಹಾಕಿಲ್ಲ ನಾನು ಮಠದಾಗ ಇರೋದು ಅಜ್ಜರ್ ಫೋಟೋ ಒಂದೇ ಗದ್ದಿಗೆ ಯಾರೋ ಕೇಳಿದ್ರು ನನಗೆ ಅಲ್ಲ ಅಜ್ಜರ್ ನಿಮ್ ಮಠದಾಗ ಫೋಟೋ ಹಾಕಿಲಿಲ್ಲ ಅಂತ ಮತ್ತೆ ನೀವು ಯಾರ್ದು ನೋಡಿದ್ರಿ ಮಠದಾಗ ಅಂತ ಕೇಳಿದ್ ನಾನು ಒಬ್ರು ಯಾರೋ ಗುಲ್ಬರ್ಗದಿಂದ ಬಂದಿದ್ರು ನಿಮ್ಮ ಫೋಟೋ ಕಂಡಿಲ್ಲಲ್ಲ ನೀವು ಮಠದಾಗ ಅಡ್ಡಾಡಿದ್ರಿ ಏನು ಯಾರದು ಯಾರದ ಕಂಡತ್ತ ನಿಮ್ಗ ಅಲ್ಲಿ ಗುರುಗಳು ಶಿವಶಾಂತವೀರ ಸ್ವಾಮಿಗಳ್ದು ಕಂಡಿತ್ತು ಅಲ್ಲ ಮನ್ಯಾಗ ಫೋಟೋ ಯಾರು ಇರ್ತಾವ ಮಾಲಕರು ಇರ್ತಾವ ಆಳ ಮಕ್ಕಳ ಫೋಟೋ ಯಾರು ಹಾಕಿರ್ತಾರೆ ಯಾರೂ ಹಾಕ್ತಿಲ್ಲ ಅವ್ರ ಮಾಲಕ್ರಷ್ಟೆ ಅವ್ರ ಆಳ ಮಗ ನಾನು ದೇಹ ಈ ದೇಹದೊಳಗೆ ಜೀವಿರುವಷ್ಟು ದಿವಸ ಅವನ ಸೇವಾ ಮಾಡೋದು ಮತ್ತು ಸಾಧ್ಯ ಇದ್ದಷ್ಟು ನಿಮ್ಮ ಸೇವಾ ಮಾಡೋದು ಇಷ್ಟು ಬಿಟ್ಟರೆ ಬೇರೆ ಗೊತ್ತಿಲ್ಲ ನನಗೆ ಮತ್ತು ನನಗೆ ಎಳ್ಕೊಂಡು ಹೋಗ್ಬಿಟ್ರೆ ಒತ್ತಾಯ ಮಾಡಿ ಅದಕ್ಕೆ ನನ್ನ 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 ಭಾವನೆಗಳನ್ನು ನೀವು ಅರ್ಥ ಮಾಡಿಕೊಟ್ರೆ ಅಷ್ಟೇ ಯಾಕಂದರೆ ಸಮಾಜ ಬಹಳ ಸೂಕ್ಷ್ಮವಾಗಿ ಹೋಗ್ತಾ ಇದೆ ನನಗೆ ಹೊರಗಿನ ವಿಷಯಗಳಲ್ಲಿ ಆಸಕ್ತಿ ಇಲ್ಲ